মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 124. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ತಮ್ಮ ಉಪನ್ಯಾಸದಲ್ಲಿ ಕ್ರೈಸ್ತರು ಸದ್ವಿಮರ್ಶೆಗೆ ಸಿದ್ಧರಾಗಿರಬೇಕು. ನಿಮ್ಮಲ್ಲಿರುವಂಥ ಒಂದೆರಡು ಲೋಪದೋಷಗಳನ್ನು ತೋರಿಸಿದ್ರೆ ನನ್ನನ್ನು ನೀವು ಕ್ಷಮಿಸ್ತೀರಿ ಅಂತ ಭಾವಿಸ್ತೇನೆ. ನೀವು ಕ್ರೈಸ್ತರು ಭಾರತೀಯ ಅನಾಗರಿಕರ ಆತ್ಮದ ರಕ್ಷಣೆಯ ಸಲುವಾಗಿ ಪಾದ್ರಿಗಳನ್ನು ಭಾರತಕ್ಕೆ ಕಳಿಸ್ತೀರಿ. ಆದರೆ ಹೊಟ್ಟೆಗೆ ಹಿಟ್ಟು ಇಲ್ಲದಂತಹ ಅಂತಹ ಸಾಯುವವರ ದೇಹದ ಸಂರಕ್ಷಣೆಯನ್ನು ಮಾಡೋದಕ್ಕೆ ಯಾಕೆ ಪ್ರಯತ್ನ ಮಾಡಲ್ಲ ಅಂದಾಗ ಜೋರ್ ಕರತಾಡನ ಬಂದಿದ್ದನ್ನು ಗಮನಿಸಿದ್ವಿ. ಹಾಗೆ ಭಾರತದಲ್ಲಿ ಭಯಂಕರ ಬರಗಾಲದಲ್ಲಿ ಲಕ್ಷಾಂತರ ಜನ ಹಸುವಿನಿಂದ ಸತ್ರು. ಕ್ರೈಸ್ತರಾದಂಥ ನೀವು ಅವ್ರಿಗೆ ಆಗ ಯಾವುದೇ ಸಹಾಯ ಮಾಡಲಿಲ್ಲ. ಆದರೆ ಭಾರತದಲ್ಲಿ ಎಲ್ಲೆಲ್ಲೂ ಇಗರ್ಜಿಗಳನ್ನು ಮಾತ್ರ ಕಟ್ತಾ ಇದ್ದೀರಿ. ಕ್ರೈಸ್ತ ಮಿಷನರಿಗಳು ಹಿಂದೂಗಳಿಗೆ ಹೊಸ ಜೀವನವನ್ನು ಕೊಡುತ್ತೆ ಅಂತ ಬರ್ತಾರೆ. ಆದರೆ ಯಾವ ಷರತ್ತಿನ ಮೇಲೆ? ಹಿಂದೂವಿನ ಸರ್ವಧರ್ಮವನ್ನು ತ್ಯಜಿಸಿ ಕ್ರೈಸ್ತರಾಗಬೇಕು ಅಂತ ಹೇಳ್ತಿರಲ್ಲ, ಇದು ಸರಿನಾ? ಇದು ಒಟ್ಟಾರೆಯಾಗಿ ಹೇಳೋದಾದರೆ ಹಿಂದೂವು ತನ್ನ ಧರ್ಮಕ್ಕೆ ನಿಷ್ಠಾವಂತನಾಗಿದ್ರೂ ಕೂಡ ಅವನನ್ನು ಹೆಚ್ಚು ಕರುಣೆಯಿಂದ ನೀವು ನೋಡ್ತೀರಿ ಅನ್ನೋದಾದರೆ ಆಗ ನಿಮ್ಮ ಕ್ರೈಸ್ತ ಮಿಷನರಿಗಳು ಭಾರತಕ್ಕೆ ಬಂದರೆ ಅದಕ್ಕೊಂದು ಅರ್ಥ ಇದೆ ಅನ್ನೋದನ್ನು ಸ್ವಾಮೀಜಿ ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಇಷ್ಟೇ ಹೇಳಿ ಸ್ವಾಮೀಜಿ ತಮ್ಮ ಆರೋಗ್ಯ ಸರಿ ಇಲ್ಲ ಅಂತ ವಿಶ್ರಮಿಸೋದಕ್ಕೆ ಹೊರಟಿದ್ದನ್ನು ನೋಡಿದ್ವಿ. ಆದರೆ ಕರತಾಡನ ನಿಲ್ಲೇ ಇಲ್ಲ. ಮುಂದುವರಿಸಿ ಮುಂದುವರಿಸಿ ಅನ್ನುವಂತಹ ಕೂಗುಗಳು ಕೇಳಿ ಬರ್ತಲೇ ಇತ್ತು. ಮಾತನ್ನು ಮುಂದುವರಿಸಿ ಹೇಳ್ತಾರೆ, ನಾನು ಭಿಕ್ಷುಕರು ಅಂತ ಕರೆಯಲ್ಪಟ್ಟಿರುವಂತಹ ಸನ್ಯಾಸಿಗಳ ವರ್ಗಕ್ಕೆ ಸೇರಿದಂತೋನು. ಆದರೆ ಅದು ನನ್ನ ಜೀವನದ ಒಂದು ಹೆಮ್ಮೆಯ ವಿಚಾರ. ಆ ಅರ್ಥದಲ್ಲಿ ಕ್ರಿಸ್ತನಂತಹ ಜೀವನ ನಡೆಸೋದಕ್ಕೆ ನಾನು ಹೆಮ್ಮೆಯನ್ನು ಪಡ್ತೇನೆ. ಇವತ್ತು ನನಗೇನು ಸಿಕ್ಕತ್ತೋ ಅದನ್ನು ತಿಂತೇನೆ. ನಾಳಿನ ಬಗ್ಗೆ ಯಾವುದೇ ಚಿಂತೆ ನನಗಿಲ್ಲ. ಇದೇ ವೇದಿಕೆ ಮೇಲೆ ಕುಳಿತಂಥ ಕೆಲವು ಮಹನೀಯರು ನನ್ನ ಮಾತಿನ ಸತ್ಯತೆಯನ್ನು ಪ್ರಾಮಾಣೀಕರಿಸಬಲ್ಲರು. ನಾನು ಭಗವಂತನ ಸಲುವಾಗಿ ಒಬ್ಬ ಭಿಕ್ಷುಕನಾಗಿರೋದಕ್ಕೆ ಹೆಮ್ಮೆ ಪಡ್ತೇನೆ. ಭಾರತದಲ್ಲಿ ಯಾವುದೇ ಆಗಲಿ ಧನಾರ್ಜನೆಗೆ ಅಂತ ಬಂದಂತಹ ಬೋಧಿಸುವಂತಹ ತುಚ್ಛತೆ ತುಚ್ಛ ಅನ್ನೋದನ್ನು ಪರಿಗಣಿಸಲ್ಪಡುತ್ತೆ. ಆದರೆ ಹಣಕ್ಕಾಗಿ ಧರ್ಮವನ್ನು ಬೋಧಿಸುವಂಥದ್ದು ಎಂತಹ ಅವಮಾನವಾದಂಥ ವಿಷಯ ಅಂದರೆ, ಯಾರಾದರೂ ಹಾಗೆ ಮಾಡಿದ್ರೆ ಅವನ ದುಃಖದ ಮೇಲೆ ಅವಮಾನಗಳು ಅಂದರೆ ಅದರ ಮೇಲೆ ಉಗುಳಿ ಜಾತಿಯಿಂದ ಬಹಿಷ್ಕಾರ ಹಾಕ್ತಾರೆ.
ಆದರೆ ಭಾರತದ ಈ ಸನ್ಯಾಸಿಗಳೆಲ್ಲ ಕೂಡ ಒಗ್ಗೂಡಿಸೋದಕ್ಕೆ ಸಾಧ್ಯವಾದರೆ ಅದ್ಭುತವಾದ ಶಕ್ತಿಯ ಮೂಲವೊಂದನ್ನು ನಿರ್ಮಿಸಿದ ಹಾಗಾಗತ್ತೆ. ಸಮಾಜವನ್ನು ಪುನಶ್ಚೇತನಗೊಳಿಸೋದಕ್ಕೆ ಈ ಶಕ್ತಿಯನ್ನು ನಾವು ಬಳಸಬಹುದು ಅಂದರು ಸ್ವಾಮೀಜಿ. ಹೇಳ್ತಾರೆ, ನಾನು ಅದನ್ನು ಒಗ್ಗೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಆದರೆ ಹಣದ ಕೊರತೆಯಿಂದಾಗಿ ಅದರಲ್ಲಿ ವಿಫಲನಾಗ್ಬಿಟ್ಟೆ. ಬಹುಶಃ ನನಗೆ ಬೇಕಾದಂಥ ಸಹಾಯ ಅಮೇರಿಕೆಯಲ್ಲಿ ದೊರಕಬಹುದೋ ಏನೋ ಅಂದರು. ಹೀಗೆ ಹೇಳ್ತಾ ಸ್ವಾಮೀಜಿ ನಗ್ತಾ ನಗ್ತಾ ಹೇಳ್ತಾರೆ, ಆದರೆ ಕ್ರೈಸ್ತ ಧರ್ಮೀಯರಿಂದ ಅನಾಗರಿಕ ಒಬ್ಬ ಯಾವುದೇ ಸಹಾಯ ಪಡೆದುಕೊಳ್ಳೋದು ಅದೆಷ್ಟು ಕಷ್ಟ ಅನ್ನೋದು ನಿಮಗೆಲ್ಲ ಗೊತ್ತಿಲ್ವೇನೋ ಅಂದ ತಕ್ಷಣ ಪುನಃ ಜೋರಾದ ಕರತಾಡನ ಬಂತು. ಆದರೂ ಸ್ವಾತಂತ್ರ್ಯದ ತವರೂರು ಅನ್ಸ್ಕೊಂಡಂತಹ ಈ ದೇಶದ ಬಗ್ಗೆ ನಾನು ತುಂಬ ಕೇಳಿರೋದ್ರಿಂದ ನಾನು ಯಾವುದೇ ನಿರಾಶೆನ ಆಗಲಿಲ್ಲ. ಹೀಗೆ ಹೇಳ್ತಾ ಸ್ವಾಮೀಜಿ ತಮ್ಮ ಈ ಮಾತನ್ನು ಮುಕ್ತಾಯಗೊಳಿಸೋದಕ್ಕೆ ನೋಡಿದ್ರು. ಆದರೆ ಮತ್ತೆ ಮತ್ತೆ ಸಭಿಕರು ಹರ್ಷೋದ್ಗಾರ ಮಾಡ್ತಾ ಮಾತನ್ನು ಮುಂದುವರಿಸೋ ಹಾಗೆ ಕೇಳ್ಕೊಂಡ್ರು. ಆಗ ಸ್ವಾಮೀಜಿ ವಿಧಿ ಇಲ್ದಲೇ ಜನರ ಒತ್ತಾಯಕ್ಕೆ ಮಣಿದು ಭಾಷಣವನ್ನು ಮುಂದುವರಿಸೋದಕ್ಕೆ ಪುನರ್ಜನ್ಮ ಸಿದ್ಧಾಂತವನ್ನು ವಿವರಿಸಿ ಹೇಳ್ತಾರೆ. ಹೀಗೆ ಹೇಳ್ದ ಹಾಗೆ ಸರ್ವಧರ್ಮ ಸಮ್ಮೇಳನದ ಮುಖ್ಯ ಸಭೆಯಲ್ಲಿ ಅಷ್ಟೇ ಅಲ್ಲದೆ ಅದರ ವೈಜ್ಞಾನಿಕ ವಿಭಾಗದಲ್ಲೂ ಕೂಡ ಸ್ವಾಮೀಜಿ ಅದೆಷ್ಟೋ ಉಪನ್ಯಾಸಗಳನ್ನ ಕೊಟ್ಟರು. ವೈಜ್ಞಾನಿಕ ವಿಭಾಗದ ಅಧ್ಯಕ್ಷರಾಗಿದ್ದಂತಹ ಮಾರ್ವಿನ್ ಮಾರೀಸ್ ನೈಲ್ ಅವರು ಸ್ವಾಮೀಜಿಯ ಆತ್ಮೀಯ ಗೆಳೆಯರು, ಹಾಗೆ ಹಿಂದೂ ಧರ್ಮದ ನಿಷ್ಠಾವಂತ ಪ್ರತಿಪಾದಕರು ಆದರು. ಈ ವಿಭಾಗದ ಸಭೆಯನ್ನ ಉದ್ದೇಶಿಸಿ ಸ್ವಾಮೀಜಿ ಸೆಪ್ಟೆಂಬರ್ 22ನೇ ತಾರೀಕು ಮೊದಲ ಬಾರಿಗೆ ಮಾತನಾಡಿದ್ರು. ವಿಷಯ ಸಾಂಪ್ರದಾಯಿಕ ಹಿಂದೂ ಧರ್ಮ ಹಾಗೆ ವೇದಾಂತ ತತ್ವ. ಇಲ್ಲಿ ಯಾವತ್ತಿನ ಹಾಗೆ ಭಾಷಣಕ್ಕೆ ಜನ ಕಿಕ್ಕಿರಿದು ಬಂದಿದ್ರು. ಭಾಷಣ ಮುಗಿದ ಮೇಲೆ ಸಭಿಕರು ನೂರಾರು ಪ್ರಶ್ನೆಗಳನ್ನು ಪ್ರಶ್ನಿಸಿದ್ರು. ಅದೆಲ್ಲದಕ್ಕೂ ಕೂಡ ಸ್ವಾಮೀಜಿ ಅದ್ಭುತವಾದಂತಹ ಕೌಶಲದಿಂದ ಹಾಗೆ ಅತ್ಯಂತ ಸರಳವಾದ ರೀತಿಯಲ್ಲಿ ಉತ್ತರಿಸಿದ್ರು. ಆ ದಿನ ಮಧ್ಯಾಹ್ನ ಮತ್ತೆ ಅವರು ಭಾರತದ ಆಧುನಿಕ ಧರ್ಮಗಳು ಅನ್ನುವಂಥ ವಿಚಾರವಾಗಿ ಮಾತನಾಡಿದ್ರು. ಸೆಪ್ಟೆಂಬರ್ 25ನೇ ತಾರೀಕು ಮಧ್ಯಾಹ್ನ ಅಧಿವೇಶನದಲ್ಲಿ ಹಿಂದೂ ಧರ್ಮದ ತಿರುಳು ಅನ್ನೋ ವಿಷಯದ ಬಗ್ಗೆ ಉಪನ್ಯಾಸ ಕೊಟ್ಟರು. ಇಷ್ಟೇ ಅಲ್ಲದೆ ಅವರು ಅನೇಕ ಆಶು ಭಾಷಣಗಳನ್ನು ಕೂಡ ಮಾಡಿದ್ರು. ಸೆಪ್ಟೆಂಬರ್ 26ನೇ ತಾರೀಕು ಸಂಜೆ ಬೌದ್ಧ ಧರ್ಮಕ್ಕೆ ಬೆಂಬಲವಾಗಿ ಅನ್ನುವಂಥ ವಿಷಯದ ಬಗ್ಗೆ ಚರ್ಚೆ ನಡೆಯಿತು. ಈ ವಿಷಯದ ಬಗ್ಗೆ ಮಾತನಾಡ್ತಾ ಸಿಂಹಳದ ಬೌದ್ಧರ ಪ್ರತಿನಿಧಿಯಾದಂತಹ ಧರ್ಮಪಾಲರು ತಮ್ಮ ಮಾತನ್ನು ಮುಕ್ತಾಯಗೊಳಿಸುವಾಗ ಬೌದ್ಧ ಧರ್ಮದ ಬಗ್ಗೆ ತಮ್ಮ ವಿಮರ್ಶೆಗಳನ್ನು ತಿಳಿಸೋ ಹಾಗೆ ವಿವೇಕಾನಂದರನ್ನ ಪ್ರಾರ್ಥಿಸ್ಕೊಂಡ್ರು. ಯಾಕೆ ಅಂದರೆ ಅವರಷ್ಟೇ ಆದರೂ ಬೌದ್ಧ ಧರ್ಮದವರಲ್ದಿದ್ರು ಅಂತಾದದ್ರು ಕೂಡ ಅವರು ಬೌದ್ಧ ಧರ್ಮದ ಬಗ್ಗೆ ಪಕ್ಷಪಾತ ತೋರಿಸಬಾರದು ಅನ್ನುವಂಥದ್ದು ಧರ್ಮಪಾಲರು ಹೇಳಿದರು. ಅದಕ್ಕೊಪ್ಕೊಂಡು ಸ್ವಾಮೀಜಿ ಸಭಿಕರ ಹರ್ಷೋದ್ಗಾರದ ನಡುವೆ ಬೌದ್ಧ ಧರ್ಮ ಹಿಂದೂ ಧರ್ಮಕ್ಕೆ ಪೂರಕ ಅನ್ನುವಂತಹ ತಮ್ಮ ಭಾಷಣವನ್ನು ಪ್ರಾರಂಭಿಸಿದ್ರು. ಹೇಳ್ತಾರೆ, ನಿಮಗೆ ತಿಳಿದಿರೋ ಹಾಗೆ ನಾನು ಬೌದ್ಧನಲ್ಲ, ಆದರೂ ನಾನೊಬ್ಬ ಬೌದ್ಧ. ಚೀನಾ, ಜಪಾನ್, ಸಿಂಹಳ ಜನರು ಬುದ್ಧನನ್ನ ಒಬ್ಬ ಮಹಾಪುರುಷ ಅಂತ ಪರಿಗಣಿಸಿ ಅವನ ಘನ ಸಂದೇಶವನ್ನ ಅನುಸರಿಸ್ತಾರೆ ಅಂತಾದರೂ ಕೂಡ ಭರತಖಂಡ ಅವನನ್ನ ಅವತಾರ ಪುರುಷ ಅಂತ ಆರಾಧನೆ ಮಾಡುತ್ತೆ. ಇದನ್ನು ನಾವು ಗಮನಿಸಬೇಕು. ನಾನು ಬೌದ್ಧ ಧರ್ಮವನ್ನೀಗ ವಿಮರ್ಶನೆ ಮಾಡ್ತಾ ಇದ್ದೀನಿ ಅಂತ ನೀವು ಈಗ ತಾನೇ ಹೇಳಿದ್ರಿ. ಆದರೆ ನೀವು ಅದರಿಂದ 20 ಮಾತ್ರ ತಿಳ್ಕೊಳ್ಬೇಕು, ಇಷ್ಟನ್ನು ಮಾತ್ರ ತಿಳ್ಕೊಳ್ಬೇಕು. ನಾನು ಯಾರನ್ನ ಅವತಾರ ಅಂತ ಪೂಜಿಸ್ತೇನೋ ಅಂತಹ ಬುದ್ಧನನ್ನ ಟೀಕಿಸುವಂಥ ಗೋಜಿಗೆ ಹೋಗೋದಿಲ್ಲ. ಆದರೆ ಬುದ್ಧನ ಶಿಷ್ಯರು ಅವರನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಿಂದೂ ಧರ್ಮಕ್ಕೂ ಬೌದ್ಧ ಧರ್ಮಕ್ಕೂ ಇರೋ ಸಂಬಂಧ ಎಂತಹದ್ದು ಅಂದರೆ ಕ್ರೈಸ್ತ ಧರ್ಮಕ್ಕೂ ಯಹೂದ್ಯ ಧರ್ಮಕ್ಕೂ ಇರುವಂಥ ಸಂಬಂಧದ ಹಾಗೆ. ಯೇಸು ಕ್ರಿಸ್ತ ಯಹೂದ್ಯನಾಗಿದ್ದ, ಬುದ್ಧ ಹಿಂದುವಾಗಿದ್ದ. ಯಹೂದ್ಯರು ಕ್ರಿಸ್ತನನ್ನ ತಿರಸ್ಕರಿಸಿದ್ರು ಅಷ್ಟೇ ಅಲ್ಲದೆ ಅವನನ್ನು ಶಿಲುಬೆಗೂ ಏರ್ಸಿದ್ರು. ಆದರೆ ಹಿಂದೂಗಳು ಶಾಕ್ಯ ಮುನಿಯನ್ನ ದೇವರೆಂದು ಸ್ವೀಕರಿಸಿ ಆರಾಧಿಸಿದ್ರು. ಯಾವುದನ್ನ ಬುದ್ಧ ಉಪದೇಶ ಅಂತ ಭಾವಿಸ್ತೀವಿಯೋ ಅದಕ್ಕೂ ಕೂಡ ಆಧುನಿಕ ಬೌದ್ಧ ಧರ್ಮಕ್ಕೂ ನಾವು ತೋರಿಸುವಂಥ ವ್ಯತ್ಯಾಸ ಇಷ್ಟೆ. ಶಾಕ್ಯ ಮುನಿ ಹೊಸದೇನನ್ನೂ ಬೋಧಿಸಲಿಲ್ಲ ಅಥವಾ ಬೋಧಿಸೋದಕ್ಕಾಗಿ ಬರಲಿಲ್ಲ. ಯೇಸು ಕ್ರಿಸ್ತ ಕೂಡ ಅವನು ಅಪೂರ್ಣಗೊಳಿಸೋದಕ್ಕೆ ಒಂದೇ ಒಂದನ್ನು ಹೊರತು ಧ್ವಂಸ ಮಾಡುವುದಕ್ಕಲ್ಲ, ಎಲ್ಲದನ್ನ ಒಂದು ಮಾಡೋದಕ್ಕಾಗಿ ಬಂದ. ಯೇಸು ಕ್ರಿಸ್ತನ ವಿಷಯದಲ್ಲಿ ಆಗ ಅವನನ್ನು ಅರ್ಥ ಮಾಡ್ಕೊಳ್ದಲೇ ಇದ್ದದ್ರಿಂದಲೇ ಆಗ ಇದ್ದಂತಹ ಯಹೂದ್ಯರು, ಆದರೆ ಬುದ್ಧನ ವಿಷಯದಲ್ಲಿ ಅವನನ್ನು ಅರ್ಥ ಮಾಡ್ಕೊಳ್ಳಿದ್ದು ಅಂತಂತಂದರೆ ಅವನ ಅನುಯಾಯಿಗಳೇ. ಹೇಗೆ ತಮ್ಮ ಹಳೆಯ ಒಡಂಬಡಿಕೆ ಅಂದರೆ ಓಲ್ಡ್ ಟೆಸ್ಟ್ಮೆಂಟ್ನಿಂದ ಕ್ರಿಸ್ತನಿಂದ ಪರಿಪೂರ್ಣವಾಗಿ ಅಥವಾ ಪರಿಪೂರ್ಣವಾಯಿತೋ ಯಹೂದ್ಯರು ತಿಳಿದಲೇ ಹೋದರು. ಹಾಗೆ ಹಿಂದೂ ಧರ್ಮದ ಸತ್ಯವೂ ಕೂಡ ಬುದ್ಧನಿಂದ ಪರಿಪೂರ್ಣತೆಯನ್ನು ಪಡ್ಕೊಳ್ತು ಅನ್ನೋದನ್ನು ಬೌದ್ಧರು ಕೂಡ ತಿಳ್ಕೊಳ್ದಲೇ ಹೋದರು. ಮಾತನ್ನು ಮತ್ತೆ ಮುಂದುವರಿಸ್ತಾ ಆ ಭಾಷಣದಲ್ಲಿ ಏನು ಹೇಳಿದ್ರು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.